ಬಗೆದಷ್ಟು ಬಯಲಾಗ್ತಾನೆ ಇದೆ ರನ್ಯಾ ಚಿನ್ನದ ರಹಸ್ಯ. ರನ್ಯಾ ಬೆಂಗಳೂರಿಗೆ ಬರುವಾಗ ಎಲ್ಲೆಲ್ಲಿ ಚಿನ್ನ ಇಟ್ಕೊಂಡಿದ್ಲು ಗೊತ್ತಾ? ಅಂದ್ರೆ ಚಿನ್ನವನ್ನ ಸಾಗಣೆ ಮಾಡಬೇಕು ಅಕ್ರಮವಾಗಿ ಅಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. 20 ಗ್ರಾಮ್ಗೂ ಹೆಚ್ಚು ಚಿನ್ನವನ್ನ ನೀವು ತರೋ ಹಾಗಿಲ್ಲ, ಅದಕ್ಕೆ ಡ್ಯೂಟಿ ಟ್ಯಾಕ್ಸ್ ಇರೋದಿಲ್ಲ. ಬಟ್ ಇವ್ರು ಇಷ್ಟೊಂದು ಹೇಗೆ ತಂದ್ರು? DRI ಅಧಿಕಾರಿಗಳೇ ಉಲ್ಲೇಖಿಸಿರುವಂತಹ ದಾಖಲೆಗಳಲ್ಲಿ ಇರೋ ಮಾಹಿತಿ ಇದು. ಬೆಂಗಳೂರಿಗೆ ಬಂದಾಗ ಗ್ರೀನ್ ಚಾನೆಲ್ ಮೂಲಕ ಹೊರ ಬರುವುದಕ್ಕೆ ಯತ್ನಿಸಿದ್ರಂತೆ ರನ್ಯಾ. ಆ ವೇಳೆ ಅನುಮಾನ ಬಂದು ನಟಿ ರನ್ಯಾ ರಾವ್ಳ ಪರಿಶೀಲನೆ ಮಾಡಿದ್ದಾರೆ ಕಸ್ಟಮ್ಸ್ ಅಧಿಕಾರಿಗಳು. ರನ್ಯಾ ಬ್ಯಾಗೇಜ್ನಲ್ಲಿ ಸಿಗದಂಥ ಯಾವುದೇ ಅನುಮಾನಾಸ್ಪದ ವಸ್ತು, ಅಂದ್ರೆ ಆ ಲಗೇಜ್ ಇದ್ದಂಥ ಬ್ಯಾಗಲ್ಲಿ ಯಾವುದೇ ಅನುಮಾನಾಸ್ಪದ ವಸ್ತುಗಳು ಸಿಕ್ಕಿಲ್ಲ. ದೈಹಿಕವಾಗಿ ನಟಿ ರನ್ಯಾ ಪರೀಕ್ಷೆ ಮಾಡುವಾಗ ಚಿನ್ನ ಪತ್ತೆಯಾಗಿತ್ತು. ಎಲ್ಲೆಲ್ಲಿ? ನಟಿ ರನ್ಯಾ ಹೊಟ್ಟೆ ಭಾಗ, ಕಾಲ್ನಲ್ಲಿ, ಶೂನಲ್ಲಿ ಚಿನ್ನದ ತುಂಡುಗಳು ಪತ್ತೆಯಾಗಿದ್ವು. ಚಿನ್ನ ಮುಚ್ಚಿಡೋದಕ್ಕೆ ಅಂತ ಕ್ರೇಪ್ ಬ್ಯಾಂಡೇಜ್ ಅನ್ನ ಹಾಕೊಂಡಿದ್ಲು ರನ್ಯಾ. ಚಿನ್ನವನ್ನ ಹೇಗೆಲ್ಲ ಸಾಗಣೆ ಮಾಡಬೇಕು ಅಂತೇಳಿ ಮೊದಲೇ ಪ್ಲಾನ್ ಮಾಡಿಕೊಂಡು ಈ ರೀತಿಯಾಗಿ ಬಂದಿದ್ದು. ತೈಸ್ ಭಾಗದಲ್ಲಿರ್ಬೋದು, ಅದೇ ರೀತಿಯಾಗಿ ಶೂನಲ್ಲಿ ಇಲ್ಲೆಲ್ಲ ಚಿನ್ನವನ್ನ ಇಟ್ಕೊಂಡು ರನ್ಯಾ ಬಂದಿದ್ದು. ಲಗೇಜನ್ನ ಚೆಕ್ ಮಾಡಿದ್ದಾರೆ, ಆ ಯಾವುದೇ ಬ್ಯಾಗಲ್ಲೂ ಕೂಡ ಚಿನ್ನ ಪತ್ತೆಯಾಗಿಲ್ಲ, ಅನುಮಾನಾಸ್ಪದ ವಸ್ತುಗಳು ಪತ್ತೆಯಾಗಿಲ್ಲ. ಕಸ್ಟಮ್ಸ್ ಅಧಿಕಾರಿಗಳು ಅಂದ್ರೆ ಫಿಸಿಕಲ್ ಟೆಸ್ಟ್ ಅಂತ ಮಾಡ್ತಾರೆ, ಆ ಸಂದರ್ಭದಲ್ಲಿ ಈ ಚಿನ್ನ ಸಿಕ್ಕಿರೋದು. ಎಲ್ಲೆಲ್ಲಿ? ತೈ ಭಾಗದಲ್ಲಿ, ಅಂದ್ರೆ ತೊಡೆಯ ಭಾಗದಲ್ಲಿರ್ಬೋದು, ಶೂನಲ್ಲಿರ್ಬೋದು, ಇಲ್ಲೆಲ್ಲ ಕೂಡ ಈ ಚಿನ್ನದ ಬಿಸ್ಕೆಟ್ಗಳನ್ನ ಇಟ್ಕೊಂಡು ಬಂದಿದ್ದು ರನ್ಯಾ. ಆಗ ಪರಿಶೀಲನೆ ಸಂದರ್ಭದಲ್ಲಿ ಈ 14 ಕೆಜಿಗೂ ಹೆಚ್ಚು ಚಿನ್ನ ಪತ್ತೆಯಾಗಿರೋದು. ಒಟ್ಟು 17.29 ಕೋಟಿ ಮೌಲ್ಯದ ಚಿನ್ನ ಪತ್ತೆಯಾಗಿರುವಂಥದ್ದು. ಆ ಚಿನ್ನವನ್ನ ಹೇಗೆ ಇಲ್ಲಿಗೆ ಸಾಗಣೆ ಮಾಡಬೇಕು ಅನ್ನೋದನ್ನ ಮೊದಲೇ ಪ್ರೀ ಪ್ಲಾನ್ ಮಾಡಿಕೊಂಡು ಈ ರೀತಿಯಾಗಿ ಬಂದಿದ್ದು. ಈ ಹಿಂದೆ ಕೂಡ ಇದೇ ರೀತಿಯಾಗಿ ಪದೇ ಪದೇ ಹೋಗಿ ಬಂದಿದ್ದಾರಂತೆ, ಬಟ್ ಆಗ ಸಿಲ್ಕ್ ಹಾಕೊಂಡಿಲ್ಲ. ಈ ಸಲ ಕಸ್ಟಮ್ಸ್ ಅಧಿಕಾರಿಗಳಿಗೆ ಅನುಮಾನ ಬಂದಿದೆ. ಕಾರಣ, ತಿಂಗಳಲ್ಲಿ 3-4 ಬಾರಿ ದುಬೈಗೆ ಹೋಗಿ ಬರ್ತಾ ಇದ್ರಂತೆ ರನ್ಯಾ. ಯಾತಕ್ಕಾಗಿ ಹೋಗಿ ಬರ್ತಾರೆ? ಒಂದು ಲಿಮಿಟ್ ಇರುತ್ತಲ್ವಾ, ಪದೇ ಪದೇ ಹೋಗೋದಕ್ಕೆ ಏನು ರೀಸನ್ ಅಂತ ಕಣ್ಣಿಟ್ಟಿದ್ರು. ಜೊತೆಗೆ ಈ ರೀತಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿಲ್ದಾಣದಲ್ಲಿ ಈ ಫಿಸಿಕಲ್ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ರನ್ಯಾ ತಗ್ಲಾಕೊಂಡಿರೋದು. ನೀವು ಅನೇಕ ಸಿನಿಮಾಗಳಲ್ಲಿ ನೋಡಿರ್ತೀರಾ ಈ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಹೇಗೆ ಮಾಡ್ತಾರೆ ಅಂತ ಆ ಸಿನಿಮಾಗಳಲ್ಲಿ ತೋರಿಸಿರ್ತಾರೆ. ಅದೇ ರೀತಿಯಾಗಿ ರನ್ಯಾ ಕೂಡ ಮಾಡೋದಕ್ಕೆ ಹೋಗಿ ಈ ಬಾರಿ ಸಿಲ್ಕ್ ಹಾಕೊಂಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈ ಚಿನ್ನ ಸ್ಮಗ್ಲಿಂಗ್ ಮಾಡೋದನ್ನ ನಾವು ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ. ಆ ಸಿನಿಮಾದ ನಟಿಯೇ ಈ ರೀತಿಯಾಗಿ ಚಿನ್ನ ಸ್ಮಗ್ಲಿಂಗ್ ಮಾಡೋದಕ್ಕೆ ಹೋಗಿ ಸಿಲ್ಕ್ ಹಾಕೊಂಡಿರೋದು. ಅವ್ರು ಹೇಗ್ ಚಿನ್ನ ಸಾಗಣೆ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಈಗ ಅಧಿಕಾರಿಗಳೇ ಮಾಹಿತಿ ಕೊಟ್ಟಿದ್ದಾರೆ. ಅದ್ ನಿಜಕ್ಕೂ ಕೂಡ ಆಶ್ಚರ್ಯ ಅನ್ನಿಸ್ತಾ ಇದೆ. ಯಾವ್ಯಾವ ಭಾಗದಲ್ಲಿ ಚಿನ್ನ ಇಟ್ಕೊಂಡು ಬಂದಿದ್ರು, ಹೇಗ್ ಬ್ಯಾಂಡೆಡ್ ಹಾಕೊಂಡು ಬಂದಿದ್ರು, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಸೌಖ್ಯ, ಏನು ಏರ್ಪೋರ್ಟ್ಗಳಲ್ಲಿ ನೀವು ಟ್ರಾವೆಲ್ ಮಾಡುವಂತ ಸಂದರ್ಭದಲ್ಲಿ ಚೆಕಿಂಗ್ ಇರುತ್ತೆ. 4ರಿಂದ 5 ಹಂತದಲ್ಲಿ ಚೆಕಿಂಗ್ ಅನ್ನ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಬ್ಯಾಗ್ ಇರ್ಬೋದು, ನೀವೇನ್ ತೆಗೆದುಕೊಂಡು ಹೋಗಿರ್ತೀರಾ ಎಲ್ಲವನ್ನು ಚೆಕ್ ಮಾಡ್ತಾರೆ. ಯಾವುದೇ ಅನುಮಾನಾಸ್ಪದ ಬಂದ್ರೆ ಆತನ್ನ ಕರ್ಕೊಂಡೋಗಿ ಅವರ ಕಚೇರಿಯಲ್ಲಿ ಇಟ್ಕೊಂಡು ಚೆಕ್ ಮಾಡುವಂಥದ್ದು. ಸೊ ಈಕೆ ಪ್ರತಿ ಬಾರಿ ಅಫಿಷಿಯಲ್ ಪ್ರೋಟೋಕಾಲ್ ನಲ್ಲಿ ಹೋಗ್ತಾ ಇದ್ಲು, ಪೊಲೀಸರು ಬರ್ತಾ ಇದ್ರು ಹೋಗ್ತಾ ಇದ್ರು. ಹೀಗಾಗಿ ಅಷ್ಟು ಅನುಮಾನಗಳು ಇವ್ರ ಮೇಲೆ ಬರ್ತಾ ಇರಲ್ಲ, ಸಸ್ಪೆಕ್ಟ್ ಅನ್ನ ಮಾಡ್ತಾ ಇರಲ್ಲ. ಆದ್ರೆ ಈಕೆ ರೀಸೆಂಟ್ ಆಗಿ ಬಂದಂತ ಸಂದರ್ಭದಲ್ಲಿ ಈಕೆಯನ್ನು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಬ್ಯಾಗ್ ನಲ್ಲಿ ಯಾವುದೇ ರೀತಿಯ ಗೋಲ್ಡ್ ಮೆಟೀರಿಯಲ್ ಸಿಗೋದಿಲ್ಲ. ಸೊ ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಮಾಹಿತಿಯನ್ನ ಕಲೆ ಹಾಕಿರ್ತಾರೆ ಮತ್ತು ಸಸ್ಪೆಕ್ಟ್ ಇರುತ್ತೆ. ಈ ಕಾರಣಕ್ಕಾಗಿ ಆಕೆಯನ್ನ ಅವರ ಕಚೇರಿಗೆ ಕರ್ಕೊಂಡೋಗಿ ಚೆಕ್ ಮಾಡೋದಾಗಿ ದೈಹಿಕವಾಗಿ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಅವರ ಬಾಡಿಯಲ್ಲಿ ಒಂದಿಷ್ಟು ಚಿನ್ನಾಭರಣಗಳನ್ನ ಇಟ್ಕೊಂಡ್ ಬಂದಿರುವಂತದ್ದು ಪತ್ತೆ ಆಗಿರುವಂತದ್ದು. ದೇಹದ ಒಳಭಾಗಗಳಲ್ಲಿರ್ಬೋದು, ಅದ್ರ ಜೊತೆಗೆ ಶೂ ಅಲ್ಲಿ ಇರ್ಬೋದು, ಬೆಲ್ಟ್ ಅಲ್ಲಿ ಇರ್ಬೋದು, ಹೀಗೆ ಸಂಪೂರ್ಣ ಗೋಲ್ಡ್ ಅನ್ನ ಅದ್ರಲ್ಲಿ ಇಟ್ಕೊಂಡ್ ಬಂದಿದ್ರು ಅಂತ ಹೇಳಿ ಉಲ್ಲೇಖವನ್ನ ಮಾಡಿರುವಂತದ್ದು. ಏನು ನ್ಯಾಯಾಲಯಕ್ಕೆ ಮಾಹಿತಿಯನ್ನ ಕೊಡ್ತಾರೆ. ಈ ಮಾಹಿತಿಯನ್ನು ಕೊಡುವಂತ ಸಂದರ್ಭದಲ್ಲಿ DRI ಅಧಿಕಾರಿಗಳು ಈ ಒಂದು ಮಾಹಿತಿಯನ್ನ ಉಲ್ಲೇಖವನ್ನು ಮಾಡಿರುವಂತದ್ದು. ಈಕೆ ಈ ರೀತಿಯಾಗಿ ಗೋಲ್ಡ್ ಅನ್ನ ಇಟ್ಕೊಂಡು ಬಂದಿದ್ಲು ಅಂತೇಳಿ ಸುಮಾರು 14 ಕೆಜಿ 200 ಗ್ರಾಮು ಹೆಚ್ಚು ಚಿನ್ನಾಭರಣವನ್ನು ಈಕೆ ಎತ್ಕೊಂಡ್ ಬಂದಿರುವಂತದ್ದು. ಸೊ ಇದು ಗೊತ್ತಾದ ಬಳಿಕ ಅವರು ಆಕೆಯನ್ನು ವಶಕ್ಕೆ ಪಡೆದು ಪರಿಶೀಲನೆ ಮಾಡಿದಾಗ ಎಲ್ಲವೂ ಕೂಡ ಸಿಗುತ್ತೆ. ಮತ್ತೆ ಪ್ರಿಲಿಮಿನರಿ ಸ್ಟೇಟ್ಮೆಂಟ್ ಅಂತ ಏನ್ ಹೇಳ್ತೀವಿ ಎನ್ಕ್ವೈರಿ ಮಾಡುವಂತ ಸಂದರ್ಭದಲ್ಲಿ ಆಕೆ ಕೂಡ ಹೌದು ಇದೆಲ್ಲ ನಂದೇ ಗೋಲ್ಡ್, ನಾನೇ ತೆಗೆದುಕೊಂಡು.
ಸಂತೋಷ್, ಹಾಗೆ ಹೋಲ್ಡ್ ಅಲ್ಲಿರಿ, ಇನ್ನೊಂದು ಅಪ್ಡೇಟ್ ಇದೆ ಇದಕ್ಕೆ ಸಂಬಂಧಪಟ್ಟಂತೆ, ಆ ಅಪ್ಡೇಟ್ ನೋಡೋಣ, ಮತ್ತೆ ಮಾತಾಡಿಸ್ತೀನಿ ನಿಮ್ಮನ್ನ. TV5 ಕನ್ನಡದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಬ್ರೇಕ್ ಮಾಡ್ತಾ ಇದ್ದೀವಿ. ಭಾರತದ ಚಿನ್ನ ಸ್ಮಗ್ಲಿಂಗ್ ಸಿಂಡಿಕೇಟ್ಗೆ ತರುಣ್ ರಾಜ್ನೇ ಕಿಂಗ್ ಪಿನ್. DRI ತನಿಖೆಯಲ್ಲಿ ಒಂದೊಂದಾಗಿ ಹೊರಬೀಳ್ತಿವೆ ಸ್ಫೋಟಕ ಸತ್ಯಾಂಶಗಳು. ಉದ್ಯಮಿ ಮೊಮ್ಮಗ ತರುಣ್ನನ್ನ ಬಂಧಿಸಿ DRI ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ದುಬೈನಲ್ಲಿ ಹಲವು ಕಾಂಟ್ಯಾಕ್ಟ್ ಹೊಂದಿದ್ದಾನೆ ಈ ಆರೋಪಿ ತರುಣ್. ಉದ್ಯಮಿ ಮೊಮ್ಮಗ ಸಿಂಡಿಕೇಟ್ ಸದಸ್ಯರಿಗೆ ಈತನೇ ನೇರ ಕಾಂಟ್ಯಾಕ್ಟ್ ಇರುವ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ತರುಣ್ ಮೊಬೈಲ್, ಲ್ಯಾಪ್ಟಾಪ್, ಟ್ಯಾಬ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. DRI ಅಧಿಕಾರಿಗಳು ತಲಾಶ್ ನಡೆಸ್ತಿದ್ದಾರೆ. ಎಲ್ಲವನ್ನು FSLಗೆ ಕಳಿಸಿ ರಿಟ್ರೀವ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ತರುಣ್ ಮನೆ, ಆತನ ಸತತವಾಗಿ ಭೇಟಿ ನೀಡ್ತಾ ಇದ್ದಂತ ಸ್ಥಳಗಳಲ್ಲಿ ಪರಿಶೀಲನೆ ನಡೀತಾ ಇದೆ. ರನ್ಯಾ ಬಿಟ್ಟು ಬೇರೆ ಯಾರ್ಯಾರನ್ನ ಈತ ಭೇಟಿ ಮಾಡ್ತಾ ಇದ್ದ? DRI, CBI, CID ಅಧಿಕಾರಿಗಳು ತಂಡ ತಂಡಗಳನ್ನ ಕಟ್ಕೊಂಡು ಈಗ ತನಿಖೆ ಮಾಡ್ತಿದ್ದಾರೆ. TV5 ಕನ್ನಡದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ನ ಕೇಸ್ನ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ. ಯಾವ ರೀತಿಯಾಗಿ ಸ್ಮಗ್ಲಿಂಗ್ ಮಾಡ್ತಾ ಇದ್ರು, ಈಗಾಗಲೇ ತರುಣ್ ರಾಜ್ ಅರೆಸ್ಟ್ ಆಗಿರುವಂತದ್ದು, ಆತನ ಮನೆ, ಕಚೇರಿ ಎಲ್ಲವನ್ನ DRI ಅಧಿಕಾರಿಗಳು ತಲಾಶ್ ನಡೆಸ್ತಿದ್ದಾರೆ. DRI, CBI, CID ಎಲ್ಲ ಅಧಿಕಾರಿಗಳ ತಂಡ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಎಸ್, ಸಂತೋಷ್ ಲೈನಲ್ಲಿ ಇದ್ರು, ಮತ್ತೆ ಮಾತನಾಡ್ತೀನಿ. ಸಂತೋಷ್, ಈಗಾಗಲೇ ಮತ್ತೊಂದು ಅಪ್ಡೇಟ್ ಸಿಕ್ಕಿರುವಂತದ್ದು, ತರುಣ್ ರಾಜ್ ಏನಿದ್ದಾನೆ ಈಗಾಗಲೇ ಬಂಧಿತ ಆರೋಪಿ, ಆತನ ಮನೆಯಲ್ಲಿ ಅಧಿಕಾರಿಗಳು ತಲಾಶ್ ನಡೆಸ್ತಿದ್ದಾರೆ. ಲ್ಯಾಪ್ಟಾಪ್, ಮೊಬೈಲ್ ಇರ್ಬೋದು, ಇವೆಲ್ಲವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಈತನಿಂದ ಇನ್ನೂ ಏನೇನ್ ಮಾಹಿತಿ ಸಿಗ್ಬೋದು, ಈತನ ಜೊತೆಗೆ ಯಾರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಸಿಕ್ಕಿದ್ಯಾ?
ಓಕೆ, ಈಗಾಗಲೇ ಏನು DRI ಅಧಿಕಾರಿಗಳು ಆತನ ಬಂಧಿಸಿದ ಬಳಿಕ ವಿಚಾರಣೆ ನಡೆಸ್ತಾ ಇರುವಂತದ್ದು. ಆತನ ಮೊಬೈಲ್ಗಳಿರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಎಲ್ಲವನ್ನು ಕೂಡ ಅವರು ವಶಪಡಿಸ್ಕೊಂಡಿದ್ದಾರೆ. ವಶಪಡಿಸ್ಕೊಂಡು ಎನ್ಕ್ವೈರಿ ಮಾಡುವಂತ ಸಂದರ್ಭದಲ್ಲಿ ಒಂದಿಷ್ಟು ಸ್ಫೋಟಕವಾದ ಮಾಹಿತಿಗಳು ಬಹಿರಂಗವಾಗಿರುವಂತದ್ದು. ಆತ ದುಬೈನಲ್ಲಿ ಎಲ್ಲಿ ಉಳ್ಕೊಳ್ತಾ ಇದ್ದ, ಯಾವ ಹೋಟೆಲ್ನಲ್ಲಿ ಇರ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಮತ್ತೆ ಆತನಿಗೆ ದುಬೈನಲ್ಲಿ ಬಳಸ್ತಿದ್ದ ಮೊಬೈಲ್ ಸಂಖ್ಯೆ ಯಾವುದು, ಇದನ್ನು ಕೂಡ ಕಲೆ ಹಾಕಿರುವಂತದ್ದು. ಅಷ್ಟೇ ಅಲ್ಲದೆ ಈಕೆಗೆ ಏನು ಬೇಕಾಗಿರುವಂತಹ ಎಲ್ಲ ಅರೇಂಜ್ಮೆಂಟ್ಸ್ ಗಳನ್ನ ದುಬೈನಲ್ಲಿ ತರುಣೆ ಮಾಡ್ಕೊಡ್ತಿದ್ದ. ಮತ್ತೆ ಈಕೆಗೆ ಪಾರ್ಟ್ ಆಫ್ ಏನು ಸ್ಮಗ್ಲಿಂಗ್, ಗೋಲ್ಡ್ ಸ್ಮಗ್ಲಿಂಗ್ ನಡೀತಾ ಅದರಲ್ಲಿ ಪ್ರಮುಖವಾದ ಆರೋಪಿ ಈತನೇ ಆಗಿರುವಂತದ್ದು. ಆಕೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಾಣಿಕೆಯನ್ನ ಮಾಡ್ಲಿಕ್ಕೆ ಆಕೆಯನ್ನ ಬಳಸ್ಕೊಂಡಿದ್ದ ಅಂತ ಒಂದು ಮೂಲಗಳ ಮಾಹಿತಿ ಸಿಗ್ತಾ ಇರುವಂತದ್ದು. ಏನು ತರುಣ್ ರಾಜ್ ಅಂತನೂ ಓರ್ವ ಉದ್ಯಮಿಯ ಮಗ ಆಗಿರುವ ಹಿನ್ನೆಲೆಯಲ್ಲಿ ಆತನಿಗೆ ದೊಡ್ಡ ದೊಡ್ಡ ಸಂಪರ್ಕಗಳಿರುತ್ತೆ. ದುಬೈನಲ್ಲೂ ಕೂಡ ಹಾಗೆ ದೊಡ್ಡ ದೊಡ್ಡ ಸಂಪರ್ಕಗಳಿರುವಂತದ್ದು ಬೆಳಕಿಗೆ ಬಂದಿದೆ. ಸದ್ಯ ಆತನ CDR ಗಳಿರ್ಬೋದು, ಮೊಬೈಲ್ ನಲ್ಲಿರುವ ಫೋಟೋಗಳಿರ್ಬೋದು, ವಿಡಿಯೋಗಳಿರ್ಬೋದು, ಎಲ್ಲವನ್ನು ಕೂಡ ಅವರು ವಶಪಡಿಸ್ಕೊಂಡಿರುವಂತದ್ದು. ವಶಪಡಿಸ್ಕೊಂಡು ಅದರ ಜೊತೆಗೆ ಇನ್ನೂ ಕೆಲವು ಕೂಡ ಯಾವಾಗ ಪ್ರಕರಣ ಬೆಳಕಿಗೆ ಬರುತ್ತೆ ಈ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಆತ ಡಿಲೀಟ್ ಮಾಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಅದನ್ನ FSL ಗೆ ಕಳಿಸ್ಬೇಕಾಗುತ್ತೆ. FSL ಗೆ ಕಳಿಸಿ ಅವೆಲ್ಲವನ್ನು ಕೂಡ ರಿಟ್ರೀವ್ ಮಾಡಬೇಕು. ಈಗ ತಾಂತ್ರಿಕವಾಗಿ ಕೂತ್ಕೊಂಡವರು ಅವೆಲ್ಲವನ್ನು ಕೂಡ ರಿಟ್ರೀವ್ ಅನ್ನ ಮಾಡ್ಲಿಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು. DRI ಅಧಿಕಾರಿಗಳು ರಿಟ್ರೀವ್ ಮಾಡಿ ಅದರಲ್ಲಿರುವಂತಹ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ಬೇಕಾಗತ್ತೆ. ಅದಕ್ಕಾಗಿ ಆತನ ಈಗಾಗಲೇ 5 ದಿನ ಹೆಚ್ಚಿನ DRI ಅಧಿಕಾರಿಗಳ ಕಸ್ಟಡಿಗೆ ತೆಗೆದುಕೊಂಡಿರುವಂತದ್ದು. ಆತನ ಕಸ್ಟಡಿಗೆ ತೆಗೆದುಕೊಂಡು ಈಗಾಗಲೇ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಮೇಲಿನ ಮೇಲೆ ವಿಚಾರಣೆಯನ್ನು ನಡೆಸ್ತಿರುವ ಬೆನ್ನಲ್ಲೇ ಸಾಕಷ್ಟು ಸ್ಫೋಟಕವಾದ ಮಾಹಿತಿಗಳು ಹೊರಬೀಳ್ತಾ ಇರುವಂತದ್ದು. ಸೌಖ್ಯ.
ಓಕೆ, thank you Santosh ಡೀಟೇಲ್ಸ್ಗೆ. ಈಗ ರನ್ಯಾ ರಾವ್ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಕೂಡ ನೋಡಿ, 2 ದಿನಗಳ ಹಿಂದೆ ಯಾರಿದ್ದಾರೆ ಆಕೆ ಜೊತೆಗೆ ಅಂತ ಗೊತ್ತಿರಲಿಲ್ಲ. ಈಗ ಸದ್ಯಕ್ಕೆ ತರುಣ್ ರಾಜ್ ಅರೆಸ್ಟ್ ಆಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾ ರಾವ್ ಪ್ರಕರಣಕ್ಕೆ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 3 ತನಿಖಾ ತಂಡಗಳು ತನಿಖೆ ನಡೆಸ್ತಾ ಇವೆ. DRI, CBI, CID ಅಧಿಕಾರಿಗಳು ತಲಾಶ್ ನಡೆಸ್ತಿದ್ದಾರೆ ಏನೇನ್ ಡೀಟೇಲ್ಸ್ ಸಿಗಬಹುದು ಅಂತ. DRI ಅಧಿಕಾರಿಗಳಿಂದ ತರುಣ್ನನ್ನ ತೀವ್ರವಾಗಿ ವಿಚಾರಣೆ ಮಾಡಲಾಗ್ತಿದೆ. ಪ್ರಕರಣದಲ್ಲಿ ಪ್ರಮುಖ ಆರೋಪಿ ತರುಣ್. ಯಾಕೆಂದ್ರೆ ಈ ಕೇಸ್ನಲ್ಲಿ ಮತ್ಯಾರ್ಯಾರಿದ್ದಾರೆ ಅಂತ ಗೊತ್ತಾಗ್ತಿರ್ಲಿಲ್ಲ, ಫಸ್ಟ್ ಸಿಕ್ಕಿದ್ದೇ ತರುಣ್. ಹೀಗಾಗಿ ಈತನ ಮೂಲಕವೇ ರನ್ಯಾ ಸ್ಮಗ್ಲಿಂಗ್ ಮಾಡ್ತಾ ಇದ್ದಿದ್ದು. ತರುಣ್ ಬಂಧಿಸಿ ಈಗ ತೀವ್ರ ತನಿಖೆ ನಡೆಸ್ತಾ ಇದ್ದಾರೆ DRI ಅಧಿಕಾರಿಗಳು. ತರುಣ್ನಿಂದ ಏನೆಲ್ಲ ಮಾಹಿತಿ ಸಿಗಬಹುದು ಅನ್ನುವಂಥ ಪ್ರಶ್ನೆ ನಮ್ಗೆ ಹೇಗಿದೆಯೋ ಅದೇ ರೀತಿಯಾಗಿ ಆತಂಕ, ಟೆನ್ಷನ್ ರನ್ಯಾ ರಾವ್ಗೂ ಕೂಡ ಇದೆ. ಯಾಕೆಂದ್ರೆ DRI ಅಧಿಕಾರಿಗಳ ತನಿಖೆಯ ಸಂದರ್ಭದಲ್ಲಿ ರನ್ಯಾ ರಾವ್ ಯಾವುದೇ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ. ತಾನು ಫ್ರೀಲಾನ್ಸರ್ ಆಗಿ ರಿಯಲ್ ಎಸ್ಟೇಟ್ ಉದ್ಯಮಿ ಆಗಿದ್ದೇನೆ ಅನ್ನೋದನ್ನ ಹೇಳಿದ್ದಾರೆ ಬಿಟ್ರೆ ತರುಣ್ ಬಗ್ಗೆ ಡೀಟೇಲ್ಸ್ ಕೊಟ್ಟಿಲ್ಲ. ತರುಣ್ ಈಕೆಯ ಜೊತೆಗೆ